ನಮಸ್ಕಾರ ಸ್ನೇಹಿತರೆ, ಮಾಲೂರು ಪಟ್ಟಣಕ್ಕೆ ಕೋಲಾರ ಜಿಲ್ಲೆಯ ಒಂದು ಪ್ರಮುಖ ತಾಲೂಕು ಮಾಲೂರು ಪಟ್ಟಣವಾಗಿದ್ದು, ಇದಕ್ಕೆ ಮಲ್ಲಿಕಾಪುರ ಎಂಬುದಾಗಿಯೂ ಮುಂದುವರಿದು ಅದು ಮಾಲೂರು ಎಂಬ ಪಟ್ಟಣ ಉದಯಿಸುತ್ತದೆ. ಇಲ್ಲಿ ವಿಶಿಷ್ಟವಾದ ಒಂದು ಜೇಡಿಮಣ್ಣು ಇದ್ದು, ಅದರಿಂದ ಹೆಂಚು ಮತ್ತು ಇಟ್ಟಿಗೆಗೆ ತುಂಬ ಪ್ರಸಿದ್ಧಿಯಾಗಿದೆ. ಇಲ್ಲಿಂದ ತಮಿಳುನಾಡು, ಆಂಧ್ರ, ಕರ್ನಾಟಕದ ವಿವಿಧ ಜಿಲ್ಲೆಗಳಿಗೆ ಹೆಂಚು ಮತ್ತು ಇಟ್ಟಿಗೆ ಸರಬರಾಜಾಗುತ್ತದೆ. ಹಾಗೂ ಇಲ್ಲಿ ಟೇಕಲ್ ಬೆಟ್ಟ, ಮಾಸ್ತಿ ಮತ್ತು ಶಿವಾರಪಟ್ಟಣ ಇವು ಶಿಲ್ಪಕಲೆಗೆ ತುಂಬ ಹೆಸರುವಾಗಿದೆ. ಟೇಕಲ್ ಬೆಟ್ಟ ಇಲ್ಲಿನ ಪ್ರದಕ್ಷಿಣೆಯ ಒಂದು ಸ್ಥಳವಾಗಿದೆ. ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಇವರ ಒಂದು ಜನ್ಮಸ್ಥಳವೂ ಸಹ ಇದೇ ತಾಲೂಕಿನಲ್ಲಿ ಆಗುತ್ತದೆ. ಈ ವಿಡಿಯೋ ವೀಕ್ಷಿಸಿದ ನಿಮಗೆಲ್ಲರಿಗೂ ಸಹ ಧನ್ಯವಾದ.